ಧರ್ಮಸ್ಥಳ ಮಂಜುನಾಥನಿಗೆ ಅಪಮಾನ ಆಗಲು ಬಿಡಲ್ಲ ಎಂದಿದ್ದ ಯಲಹಂಕ ಶಾಸಕ ವಿಶ್ವನಾಥ್. ಯಲಹಂಕ ಶಾಸಕ ವಿಶ್ವನಾಥ್ ಮತ್ತು ಬೆಂಬಲಿಗರಿಂದ ನಾನೂರು ಕಾರುಗಳಲ್ಲಿ ಧರ್ಮಸ್ಥಳ ಕ್ಷೇತ್ರ ದರ್ಶನ. ರಾಜ್ಯದ ಜನರಲ್ಲಿ ಧರ್ಮಸ್ಥಳದ ಬಗ್ಗೆ ಮತ್ತೆ ಚೈತನ್ಯ ತುಂಬಿದ್ದ ವಿಶ್ವನಾಥ್ ಮತ್ತು ಬೆಂಬಲಿಗರು. ಮಾತಿನ ದಾಳಿ ಬಗ್ಗೆ ವಿಶ್ವನಾಥ್ ಸದನದಲ್ಲಿ ಜಗದೀಶ್ ವಿರುದ್ಧ ಹಕ್ಕುಚ್ಯುತಿ ಮಂಡನೆಗೆ ಮನವಿ. ಲಾಯರ್ ಜಗದೀಶ್ ಅಲ್ಲಾಳಸಂದ್ರದ ಬಗ್ಗೆ ವಿಶ್ವನಾಥ್ ವಿರುದ್ಧ ಮತ್ತೆ ಮಾತಲ್ಲೇ ದಾಳಿ. ಈ ಎಲ್ಲ ವಿದ್ಯಮಾನಗಳಿಂದ ರೊಚ್ಚಿಗೆದ್ದ ಯಲಹಂಕ ಜನರು ಲಾಯರ್ ಜಗದೀಶ್ ಪ್ರತಿಕೃತಿ ದಹಿಸಿ ಪ್ರತಿಭಟನೆ. ಸಕ
ರೋಲ್ ಎಲ್ಲೂ ಕಟ್ ಮಾಡ್ಬೇಡ, ಹಂಗೆ ಕಂಡಿರ್ತಾರೆ ಎಲ್ಲ. ಎಲ್ಲೂ ಕಟ್ ಮಾಡ್ಬೇಡ.
ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ, ದೇಶದ ಎಲ್ಲ ಕಡೆ ಧರ್ಮಸ್ಥಳದ ಸುದ್ದಿಯೇ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಬಾರ್ದು, ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಭಕ್ತಿ ಭಾವಕ್ಕೆ ಯಾವುದೇ ರೀತಿ ಧಕ್ಕೆ ಆಗಬಾರ್ದು ಅಂತೇಳಿ ಶಾಸಕರು, ಯಲಹಂಕ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ರವರು ಧ್ವನಿ ಎತ್ತಾರೆ. ಇದರ ವಿರುದ್ಧ ಈಗಾಗಲೇ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥ ಕಾಣದ ಕೈಗಳು ಷಡ್ಯಂತ್ರ ರೂಪಿಸಿ ತೊಂದರೆ ಮಾಡ್ತಾ ಇದ್ದಾರೆ ಅಂತಕ್ಕಂಥವ್ರು ನೋವು ಪಟ್ಕೊಂಡು ಯಾರು ಧರ್ಮಸ್ಥಳದ ಪರ ಮಾತಾಡ್ತಾರೋ ಅವರನ್ನು ನಾವು ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಅನೇಕ ಅನೇಕ ಜನ ಇದರ ವಿರುದ್ಧ ಮಾತಾಡ್ತಕ್ಕಂಥ ಕೆಲಸ ಆಗುತ್ತೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಲಾಯರ್ ಜಗದೀಶ್ ಅವರು ಯಲಹಂಕ ಶಾಸಕರ ಬಗ್ಗೆ ತುಂಬ ಏಕವಚನದಲ್ಲಿ ತುಂಬ ಅಸಭ್ಯ ಪದ ಬಳಸಿ ಅವರ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಕ್ಕಂಥದ್ದು ಈಗ ದಿನದಿಂದ ದಿನಕ್ಕೆ ಕಾವಾಗ್ತಾ ಇದೆ, ದೊಡ್ಡ ಮಟ್ಟದ ಪ್ರತಿಭಟನೆಗಳಾಗ್ತಾ ಇದೆ. ಯಲಹಂಕದ ಮಾರುತಿ ನಗರದ ಈ ಏನು ಸ್ಥಳದಲ್ಲಿ ಜಗದೀಶ್ ಅವರ ಪ್ರತಿಕೃತಿ ದಹನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಇಪ್ಪತ್ತ ನಾಲ್ಕನೇ ಸರ್ಕಲ್ ಏನು ಕ್ರಾಸು ಅಥವಾ ಇಪ್ಪತ್ನಾಲ್ಕನೇ ಸರ್ಕಲ್ ಅಂತೇನಿದೆ, ಇಲ್ಲಿ ಯಲಹಂಕ ಶಾಸಕ ವಿಶ್ವನಾಥ್ರವರ ಅಭಿಮಾನಿಗಳು ರಸ್ತೆ ತಡೆ ಮಾಡೋದ್ರ ಮೂಲಕ, ಜಗದೀಶ್ ಅವರ ಪ್ರತಿಕೃತಿ ದಹನ ಮಾಡೋದ್ರ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾರುತಿ ನಗರದ ಈ ಪ್ರದೇಶ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ವಾರ್ಡ್ ಒಂದು ಕೆಂಪೇಗೌಡ ವಾರ್ಡ್ಗೆ ಸೇರಿರ್ತಕ್ಕಂಥ ಎಲ್ಲ ಅವರ ವಿಶ್ವನಾಥ್ರವರ ಅಭಿಮಾನಿಗಳು, Kempegowda ward, J M C ತಂಡ ಮತ್ತು ಎಸ್ ಸಿ ಎಸ್ ಟಿ ಘಟಕ, ವೈದ್ಯಕೀಯ ಪ್ರಕೋಷ್ಠ, ಹೀಗೆ ಅನೇಕ ಒ ಬಿ ಸಿ ಘಟಕಗಳು ಎಲ್ಲರೂ ಸೇರಿಕೊಂಡು ನೂರಿಂದ ನೂರೈವತ್ತಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿಕೊಂಡು ಜಗದೀಶ್ ವಿಶ್ವನಾಥ್ರವರ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಬಿಡಬೇಕು. ಹಾಗೇನೆ ಯಾರೊಬ್ಬ ಹೆಣ್ಣುಮಗಳ ಬಗ್ಗೆ ಆಗಲಿ, ಯಾವೊಬ್ಬ ವ್ಯಕ್ತಿ ಬಗ್ಗೆ ಆಗಲಿ ಏಕವಚನದಲ್ಲಿ ಮಾತಾಡೋದಾಗಲಿ, ಅವರ ಕುಟುಂಬ, ಫ್ಯಾಮ್ಲಿ, ತಂದೆ ತಾಯಿ, ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನು ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದ್ದಾರೆ. ಯಾಕೆ ಪ್ರತಿಭಟನೆ ಪ್ರತಿಭಟನೆ ಮಾಡೋದ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಥಳೀಯ ಹೋರಾಟಗಾರರು ಮುಖಂಡರಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಪ್ರತಿಭಟನೆ ಯಾಕೆ?
ಈ ಒಂದು ನಮ್ಮಲ್ಲೊಂದು ಗಾದೆ ಇದೆ, ಮೂರು ಬಿಟ್ಟವ್ರು ಊರು ದೊಡ್ಡವರು ಅಂತ. ಈ ನನ್ನ ಮಗನ ಏನು ರೀ ಜಗ್ಗ ಅವನ್ರಿ, ಮೂರು ಬಿಟ್ಟು ಬೀದಿಗೆ ಬಂದಿದ್ದಾನೆ, ಅವ್ರು ಸರಿ ಸಮ ನಾವು ನಿಂತ್ಕೊಳಕ್ಕಾಗಲ್ಲ. ಹಾಗಂತ ನಾವು ಪ್ರತಿಭಟನೆ ಮಾಡೋಕ್ಕೆ ಆಗದೇ ಇರೋ ಇರೋಕ್ಕೂ ಆಗಲ್ಲ. ನಮ್ಮ ಶಾಸಕರ ಬಗ್ಗೆ ಆ ನನ್ನ ಮಗನಿಗೆ ಏನು ಗೊತ್ತು? ಅವ್ನ ಶಾಸಕರ ಕಾಲು ಧೂಳಿಗೆ ಸಮ ಬರೋಲ್ಲ ಅವನು. ಅವ್ನು ಹೇಳ್ತಾನೆ ಏಕವಚನ ನಮ್ಮ ಶಾಸಕರ ಬಗ್ಗೆ ಬರ್ತಾನೆ. ಮಿಸ್ಟರ್ ಜಗದೀಶ್, ದಯವಿಟ್ಟು ಬನ್ನಿರಿ ಒಂದ್ಸರಿ ನಮ್ಮ ಕ್ಷೇತ್ರದಲ್ಲಿ. ಯಾವುದೋ ಒಂದು ಮೂಲೆಯಲ್ಲಿ ಒಬ್ಬ ಸಣ್ಣ ಹುಡುಗರನ್ನ ಕೇಳಿ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ, ಅದನ್ನು ಹೆಮ್ಮೆಯಿಂದ ಹೇಳ್ತೀವಿ ನಾವು. ಇಡೀ ಯಲಹಂಕ ಕ್ಷೇತ್ರದಲ್ಲಿ ಮಹಿಳೆಯರು ಮಾತೆಯರು ಸ್ವಾಭಿಮಾನ ಬರ್ತಾರೆ ಅಂತಂದರೆ ಅದು ನಮ್ಮ ಶಾಸಕರ ಕಾರಣ. ಅಂಥವ್ರ ಬಗ್ಗೆ ಮಾತಾಡಿ ನಿಮ್ಗೆ ನಾಚಿಕೆ ಆಗಲ್ವ ನಿಮಗೆ? ನೀವು ಈ ಥರ ರೋಲ್ ಕಾಲ್ ಮಾಡೇ ನೀವು ಹೆಂಡತಿ ಮಕ್ಕಳನ್ನ ಬ ಸಾಕ್ಬೇಕಾ ನೀವು? ಅದು ಹೆಂಗ್ರಿ ನೀವು ಹೆಂಡತಿ ಮಕ್ಕಳ ಜೊತೆಗೆ ಇರ್ತೀರ ನೀವು? ಅವರಾದ್ರೂ ನಿಮ್ಮ ಪರ್ಕತೆ ನೋಡಬೇಕಾಯ್ತು ಮನೇಲಿ ನಿಮ್ಗೆ. ಅವ್ರು ಬಿಟ್ಟಿದ್ದಾರೆ ಫಸ್ಟು, ನಮ್ಮದಲ್ಲ ಫಸ್ಟು ನಿಮ್ಮನ್ನು ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ನೀವು ಬೀದಿಟ್ಕೊಂಡು ಹೊಡಿಬೇಕು ನೀನು ಇಂಥ ಅಲ್ಕಾಗಿರಿ ಕೆಲಸ ಮಾಡ್ತಾಯಿದೀಯ ಅಂತ ನೀನು.
ಇಬ್ಬರು ಹೊಡೆದೋಗವ್ರೆ.
ಅವನೇನು ಮಾರು ಮೂರು ಬಿಟ್ಟನವನು ಮೊನ್ನೆಲ್ಲ ನಾಯಿಗೆ ಹೊಡೆದಂಗೆ ಹೊಡೆದ್ರು, ನೀವೇ ನೋಡಿದ್ದೀರಲ್ವ?
ಹೌದೌದು.
ಹಾಂ, ಬಿಟ್ಟಾಸ್ಕೊಂಡು ಮೂಗಲ್ಲ ರಕ್ತ ಬಂತು. ಆದರೂ ಆದರೂ ನನ್ನ ಮಗ ಸೆಲ್ಫಿ ತಗೊಂಡು ವಿಡಿಯೋ ಮಾಡ್ತಾಯಿದ್ದ. ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಜಗ್ಗ ಈ ಈ ಹುಚ್ಚಾಟನೆಲ್ಲ ನಿಲ್ಲಿಸು. ನಮ್ಮ ಶಾಸಕ ತಂಟೆಗೆ ಬಂದರೆ ದಯವಿಟ್ಟು ನಾವು ನಮ್ಮಂಥ ಲಕ್ಷಾಂತರ ಕಾರ್ಯಕರ್ತಿದ್ದಾರೆ. ಮಿಸ್ಟರ್ ಜಗ್ಗ, ನೀ ಶಾಸಕರಾದ ಮೇಲೆ ನಮ್ಮ ಶಾಸಕರು ನೋಡ್ತಾ ಇದ್ದೀರಾ, ಆದರೆ ನಾವು ಅವ್ರ ಸಣ್ಣ ಅವ್ರು ನಾವು ಅವ್ರ ಜ ಶಾಸಕರು ಮುಂದಿಂದಲೂ ಅವ್ರ ಜೊತೆಗೆ ನಾವು ಬೆಳೆದಿರೋದು. ಅವ್ರೇನು ಎತ್ತಂದು ನಮ್ಗೆ ಗೊತ್ತು. ಶಾಸಕರ ಜೊತೆ ಸೇರೋದು ಗೊತ್ತಷ್ಟೇ, ಶಾಸಕರು ಇದುವರೆಗೆ ಯಾರೂ ಬಿಟ್ಟು ಹೋಗಲಿಲ್ಲ. ಆದ್ರೆ ಅಷ್ಟು ಅಷ್ಟಾದರೂ ನೀನು ತಿಳ್ಕೊ, ನೀನು ಒಬ್ರ ಬಗ್ಗೆ ಮಾತಾಡೋಕೆ ಘನತೆ ಗೌರವ ಇರಲಿ, ನೀನು ನಿನಗೆ ಅದು ಒಳ್ಳೇದು ಅದು ಅಂತ.
ಓಕೆ ಓಕೆ ಸರ್, ಹಾಗೇನೆ ಯಲಹಂಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಇವರು ರೆಡ್ಡಿಗರು, ಒಕ್ಕಲಿಗರಲ್ಲ. ಇಲ್ಲಿ ರೆಡ್ಡಿ, ಒಕ್ಕಲಿಗ, ಗೌಡ ಮತ್ತೊಂದು ಮಗದೊಂದು ಜಾತಿ ಮುಖ್ಯ ಅಲ್ಲ, ಕ್ಷೇತ್ರದ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅನ್ನೋದಷ್ಟೇ ಮುಖ್ಯ. ನಿಜವಾಗ್ಲೂ ಹೇಳಿ, ಕ್ಷೇತ್ರದ ಅಭಿವೃದ್ಧಿ ಆಗಿದೆಯಾ ಇಲ್ವಾ?
ಒಂದು ನಿಮಿಷ, ಇಲ್ಲ, ಒಂದೇ ನಿಮಿಷ, ನಾನು ಹೇಳ್ತಾ ಇರೋದು ಒಂದೇ ಇದ ಕಡೆ. ಒಂದು ವರ್ಷಕ್ಕೆ ಅವ್ರ ಮನೆಗೆ ಬರೋ ಲಗ್ನ ಪತ್ರೆಗಳು ಅದೊಂದು ನೋಡ್ಬಿಟ್ರೆ ಇವನು ಸತ್ರೇನು ಜೀವಮಾನ ಇನ್ನೊಂದು ಹುಟ್ಟಿದ್ರೇನು ಅಷ್ಟು ಪತ್ರಿಕೆ ಇವ್ರ ಮನೆಗೆ ಬರಲ್ಲ. ಇವರು ಇವನ್ ಥರ ಹೋಗ್ಬಿಟ್ಟು ತಿಂದ್ಬಿಟ್ಟು ವಾಪಸ್ ಬರಲ್ಲ. ಅವರು ಮಾತಾಡಿಸ್ಕೊಂಡು ಅವ್ರಿಗೇನು ಈ ಕಷ್ಟ ಸುಖಗಳೇನಿದೆ ಅದ್ರ ಬಗ್ಗೆ ಹೇಳ್ತಾರೆ ಹೊರತು. ಅದು ಇನ್ನೊಂದು ಹೇಳ್ತೀನಿ, ದೇವಸ್ಥಾನ ಇದೇ ಟೈಮು ಇದೇ ಟೈಮು ಅಂತ ಬಾಗಿಲುಗಳು ಹಾಕಿರ್ತಾರೆ. ಇವ್ರ ಮನೆ ಮುಂದೆ ಯಾವುದನ್ನು ಟೈಮಿಂಗ್ಸ್ ಹಾಕಿರಲ್ಲ.
ಸರ್, ಈಗ ಯಲಹಂಕ ಕ್ಷೇತ್ರ ಅಭಿವೃದ್ಧಿ ಆಗಿದೆಯಾ ಆಗಿಲ್ವಾ?
ಆಗಿಲ್ಲ ಅನ್ನೋದಕ್ಕೆ ಯಾರನ್ನ ಒಬ್ಬರು ಅಂದರೆ ವಿರೋಧ ಪಕ್ಷಗಳಾಗಲಿ ನಾಯಿ ಇವರು ಹೇಳ್ತಾ ಇದ್ದಾರಲ್ಲ, ಅದು ಇವಾಗ ಪ ಇವರು ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಅವರಾಗಲಿ, ಅಶ್ವಥ್ ಅವರಾಗಲಿ, ಇವರಾಗಲಿ, ಯಾರೇ ಆಗಲಿ ಯಲಹಂಕಕ್ಕೆ ಫಸ್ಟು ಅಂತ ಬಂದು ನೋಡಿದ ಮೇಲೆ ಓಕೆ ಅಂತ ಹೇಳೋದೇ ಸಿದ್ದರಾಮಯ್ಯನವರು. ಅನುದಾನ ಇವಾಗೂ ಬೇರೆ ಪಕ್ಷ ಇದ್ರೇನು ಏನು ಕೆಲಸ ನಿಂತೋಗಿದೆ ಅಂತ ಬಂದು ಹೇಳಿ.
ಸರ್, ಈಗ ಯಲಹಂಕದಲ್ಲಿ ಮುಖ್ಯವಾಗಿ ಮುಖ್ಯವಾಗಿ ಯಾವ್ಯಾವ ಅಭಿವೃದ್ಧಿ ಕೆಲಸಗಳಾಗಿದೆ?
ಸರ್, ಮೊದಲನೇದಾಗಿ ತಾವು ಕೇಳಿದ್ರಿ ಜಾತಿ ವಿಚಾರವಾಗಿ ಒಕ್ಕಲಿಗ ರೆಡ್ಡಿ ಅನ್ನೋದು. ಸರ್, ಇಲ್ಲಿ ನಾವು ನೂರೈವತ್ತು ಇನ್ನೂರು ಜನ ಇದ್ದೀವಿ. ಯಾವ ಜಾತಿ ಯಾರು ಅಂತ ನಮಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ಪ್ರತಿಯೊಂದು ಜಾತಿಯವರು ಇದ್ದೀವಿ. ನಮ್ಮ ಇವರೊಂದು ಜಾತಿ, ಅವನೊಂದು ಜಾತಿ, ಇವರೊಂದು, ಎಲ್ಲ ಎಲ್ಲ ಜಾತಿ. ನಾವೆಲ್ಲ ಒಂದೇ ಜಾತಿ, ನಾವು ಹಿಂದೂಗಳು, ವಿಶ್ವನಾಥ್ ಸಾಹೇಬ್ರ ಅಭಿಮಾನಿಗಳು.
Okay okay
ಜಾತಿ ವಿಚಾರದಲ್ಲಿ ಇಷ್ಟು. ಇನ್ನು ನಾವು ಅಭಿವೃದ್ಧಿ ಅಂತ ಬಂದಾಗ ಸರ್, ಅಭಿವೃದ್ಧಿ ನಾನು ನಾ ಹೇಳ್ಕೊಂಡ್ರೆ ನಮ್ಮ ಶಾಸಕರ ಬಗ್ಗೆ ನಾನು ಹೇಳೋದು ತುಂಬ ಅತಿಶಯೋಕ್ತಿ ಅನಿಸುತ್ತೆ.
okay
ನಾವು ಮೊದಲೆಲ್ಲ ಹೊರಗಡೆ ಹೋದಾಗ ಯಲಹಂಕ ಅಂತಂದರೆ ಕೆಂಪೇಗೌಡರ ನಾಡು ಅಂತೀವಿ. ಜೊತೆಯಲ್ಲಿ ಈಗ ಯಲಹಂಕ ಅಂದರೆ ವಿಶ್ವ ಎಸ್ ಆರ್ ವಿಶ್ವನಾಥರವರ ಕ್ಷೇತ್ರ ಅಲ್ವಾ ಅಂತಾರೆ.
yes sir
ನೀವು ಅದೃಷ್ಟವಂತರು ಅಂತ ಎಮ್ ಎಲ್ ಎನ್ ಪಡೆಯೋದಕ್ಕೆ ಅಂತಾರೆ. ಸರ್, ಅಭಿವೃದ್ಧಿನ ನಾನು ಕೌಂಟು ಕೌಂಟ್ ಮಾಡಿ ಹೇಳ್ಬೋದು. ಅವ್ರು ಕೌಂಟ್ ಮಾಡ್ದೇನೆ ಎಷ್ಟೋ ಜನ ಹೇಳ್ತಿದ್ದಾರೆ ಯಲಹಂಕನ ಜನ, ಯಲಹಂಕದಲ್ಲಿರೋರು ನೀವು ಪುಣ್ಯವಂತರು, ನಿಮಗೆ ಶಾಸಕರು ಸಿಕ್ಕಿದ್ದಾರೆ, ಅಂಥ ಶಾಸಕರು ನಮಗೆ ಸಿಗಲಿಲ್ವಲ್ಲ ಅಂತೇಳಿ ಇಡೀ ಕರ್ನಾಟಕದ ಎಲ್ಲ ಕ್ಷೇತ್ರದ ಜನನೂ ಹೇಳ್ತಾರೆ ಸರ್. ಇದು ನನ್ನ ಸ್ವಂತ ಅನುಭವ. ನಾನು ಇದನ್ನು ಹೇಳಿದ್ರೆ ನೀವು ಅತಿಶಯೋಕ್ತಿ ಅನಿಸುತ್ತೆ. ಅಭಿವೃದ್ಧಿ ನಮ್ಮ ಯಲಹಂಕ ಕ್ಷೇತ್ರ ಗ್ರಾಮೀಣ ಮತ್ತು ನಗರ ಎರಡೂ ಮಿಕ್ಸ್ ಆಗಿರುವಂಥ ಕ್ಷೇತ್ರ. ಗ್ರಾಮೀಣ ಕ್ಷೇತ್ರನ ಅಭಿವೃದ್ಧಿ ಮಾಡೋದು ಸುಲಭವಾದ ವಿಚಾರ ಅಲ್ಲ. ಆದರೂ ನಾನು ಇವತ್ತು ಒಂದು ಚಾಲೆಂಜ್ ಮಾಡಿ ಹೇಳ್ತೇನೆ, ಬೇರೆ ಯಾವುದೇ ಕ್ಷೇತ್ರದಲ್ಲಿ ಆಗದೇ ಇರುವಂಥ ಅಭಿವೃದ್ಧಿ ನಮ್ಮಲ್ಲಾಗಿದೆ. ಉದಾಹರಣೆಗೆ ನಾವು ಚಿ ನನ್ನ ಮಕ್ಕಳನ್ನು ಆಟ ಆಡಿಸೋದಕ್ಕೆ ಬೆಂಗಳೂರಿನ ಯಾವುದೇ ಒಂದು ಮೂಲೆಯಲ್ಲಿರೋ ಪಾರ್ಕ್ ಕರ್ಕೊಂಡು ಹೋಗ್ತಿದ್ದೆ. ಇವತ್ತು ಅದೇ ಬೆಂಗಳೂರಿನವರು ನಮ್ಮ ಪಾರ್ಕ್ ಕರ್ಕೊಂಡು ಬರ್ತಾರೆ, ಆಟ ಕೆರೆಗೆ ಬರ್ತಾರೆ, ಆಟ ಆಡ್ಸೋಕ್ಕೆ, ವಾಕ್ ಮಾಡ್ಸೋಕ್ಕೆ.
ಕೆರೆಗೆ ಬರ್ತಾ ಇದ್ದಾರೆ, ಯಲಹಂಕ ಕೆರೆಗೆ. ಓಕೆ ಓಕೆ,
ಇದು ಒಂದು ಸ ಒಂದು ಸಣ್ಣ ಉದಾಹರಣೆ. ಬಸ್ ಸ್ಟ್ಯಾಂಡ್ ಇರ್ಬೋದು, ಇಂಥ ನೂರು.
ಈ ಥರ ನೂರಿದೆ ಸರ್. ಈಗ ಅಭಿವೃದ್ಧಿ ಕೆಲಸಗಳು ಅಂತೇಳಿ ನಾವು ಯಲಹಂಕ ಹೋದಾಗ ಕೆರೆಗೆ ಹೋಗ್ಬೋದು, ರಸ್ತೆಗೆ ಹೋಗ್ಬೋದು, ಚರಂಡಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ ಅವ್ರ ಕೆಲಸ ಕಾರ್ಯಗಳಾಗ್ತಾ ಇದೆ. ಯಲಹಂಕ ಉಪನಗರದಲ್ಲಿ ಐವತ್ತೆರಡು ಪಾರ್ಕ್ಗಳಿದೆ ಅಂತ ಹೇಳ್ತಾರೆ, ನಿಜಾನಾ?
ಹೌದು ಸರ್, ಯಲಹಂಕದಲ್ಲಿ ತುಂಬ ಪಾರ್ಕ್ಗಳನ್ನ ಮಾಡಿದ್ದಾರೆ. ನಾನು ಎಚ್ಚರಿಕೆ ಕೊಡ್ತೀನಿ, ತುಂಬ ಪಾರ್ಕ್ಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹೇಳಿ ಹೇಳಿ ಹೇಳಿ.
ಅದು ಮಕ್ಕಳಿಗ ಮಕ್ಕಳಿಂದ ದೊಡ್ಡವರಿಂದ ಯಾವಾಗಲೂ ಹೋಗಿ ಜಿಮ್ಮು ಮಾಡಿದ್ದಾರೆ, ಕೆರೆಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ, ಮತ್ತು ಸುತ್ತು ಪಾರ್ಕಿಂಗ್ ಮಾಡಿದ್ದಾರೆ, ತುಂಬ ಕೆಲಸಗಳು ಮಾಡಿದ್ದಾರೆ, ಅಚ್ಚುಕಟ್ಟಾದ ಕೆಲಸಗಳನ್ನ ಮಾಡಿದ್ದಾರೆ. ಜಗದೀಶ್, ನಾನು ಕುಂಬಾರರು, ನಾವು ಮಣ್ಣನ್ನು ತುಳಿದು ಹದ ಮಾಡಿ ಮೂರ್ತಿ ಮಾಡೋಕ್ಕೂ ಗೊತ್ತು.
ಹದ ಮಾಡಿ ಮೂರ್ತಿ ಮಾಡೋಕ್ಕೂ ಗೊತ್ತು. ನಿನ್ನಂಥ ಹಿಂದೂ ವಿರೋಧಿ, ಸಮಾಜ ವಿರೋಧಿ, ನಮ್ಮ ಶಾಸಕರ ಮೇಲೆ ಅವಹೇಳನಕಾರಿ ಮಾಹಿತಿಯನ್ನು ಕೊಡ್ತಾ ಇರುವಂಥ ನಿನ್ನ ಸುಳ್ಳು ಬುರ್ಕನ್ಗೆ ಬುದ್ಧಿ ಕಲ್ಸೋಕ್ಕೂ ಗೊತ್ತು. ಹಾಗೆ ನೀವು ಹೇಳ್ತೀರಲ್ಲ, ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ, ನಿಮ್ಮ ಮನೇಲಿರೋ ಹೆಂಡ್ತಿಗೆ ನ್ಯಾಯ ಕೊಡಿಸ್ದೇ ಇರೋನು ಎಲ್ಲಿ ನ್ಯಾಯ ಕೊಡಿಸ್ತೀಯ? ನ್ಯಾಯಕ್ಕಾಗಿ ಹೋರಾಡೋರೇ ಬೇರೆ ಇದ್ದಾರೆ. ನಿಮ್ಮಂಥ ಅವಹೇಳನಕಾರಿ ಸ್ಟೇಟ್ಮೆಂಟ್ ಕೊಟ್ಟು ಹೀರೋ ಆಗಬೇಕು ಅಂತ ಹೋಗ್ತಾ ಇದ್ದೀರಾ. ನಿಜವಾಗ್ಲೂ ನೀವು ಹೀರೋ ಅಲ್ಲ, ಝೀರೋ ಆಗಕ್ಕೂ ನಾಲಾಯಕು. ಝೀರೋಗೂ ಒಂದು ಬೆಲೆ ಇದೆ, ಅದಕ್ಕೂ ನಾಲಾಯಕು ನೀವು.
ಈಗ ಸಿ ಎಂ ಆಗ್ತಾರಂತೆ ಅವರು, ಈ ತರ ಪ್ರಚಾರ ಮಾಡ್ಕೊಂಡು ಆಗ್ತಾರಾ?
ಅಲ್ಲ ಅವರು ನಮ್ಮ ಅಲ್ಲ ನಮ್ಮ ಏರಿಯಾ ಕಸ ಗುಡ್ಸೋರ್ಗೆ ಕೊಡೋ ಮರ್ಯಾದೆನೂ ನಾವು ಕೊಡಲ್ಲ. ಯಾಕಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಅವ್ರು ಮಾತಾಡ್ತಾ ಇದಾರಲ್ಲ, ನಾಲಾಯಕ ಅವರು. ಪ್ರತಿಯೊಂದು ಹೆಣ್ಮಕ್ಳು ನಾವ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಅವ್ರಿಗೊಂದು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀವಿ ಅಂದ್ರೆ ಅದು ನಮ್ಮ ಶಾಸಕರು ಹೇಳ್ಕೊಟ್ಟಿರುವಂತ ಒಂದು ಮರ್ಯಾದೆ ಮಾತುಗಳು. ನಾವು ಮರ್ಯಾದೆ ಬಿಟ್ಟು ಮಾತಾಡ್ತಾ ಇದ್ರೆ ಅವ್ರಿಗೆ ನಾವು ಕಸ ಗುಡ್ಸಾಕು ಲಾಯಕ್ಕಿರಲ್ಲ ಅವ್ರು, ಆ ತರ ಮಾಡ್ತೀವಿ. ದಯವಿಟ್ಟು ಇವಾಗ ಎಚ್ಚರ್ಕೊಂಡ್ರೆ ನೀವು ಮರ್ಯಾದೆಯಿಂದ ಬದುಕ್ತೀರಾ, ಇಲ್ಲ ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ಮನ್ನ ಹೊರ್ಗಾಕ್ದಂಗೆ ಇಂಡಿಯಾದಿಂದ ಹೊರ್ಗಾಕ್ತಿವೆ. ಇದು ಪಕ್ಕಾ ಶಪಥ ನಮ್ಮ ಹೆಣ್ಮಕ್ಳ ಕಡೆಯಿಂದ. ದಯವಿಟ್ಟು ಸುಧಾರಿಸ್ಕೊಳ್ಳಿ, ನಿಮ್ಗೆ ಎಚ್ಚರಿಕೆ ಎಲ್ಲ ವಾರ್ನಿಂಗ್ ಇದು. ದಯವಿಟ್ಟು ಅಂತ ಮೆನ್ಷನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಶಾಸಕರು ಹೆಣ್ಮಕ್ಳಿಗೆ ಕಲ್ಸ್ಕೊಟ್ಟಿರುವಂತ ಒಂದು ವಿನಯ ನಡತೆ ಅನ್ನೋ ಒಂದು ಕಾರಣ ಇಟ್ಕೊಂಡು ನಿಮ್ಗೆ ಮರ್ಯಾದೆ ಕೊಟ್ಟು ಜಗದೀಶ್ ಅವರೇ ಅಂತ ಇದೀವಿ. ಲೇ ಹಚ್ಚೋದಕ್ಕೆ ಜಾಸ್ತಿ ಟೈಮ್ ಸಾಕಾಗ ಬೇಕಾಗಲ್ಲ. ಇದು ಎಚ್ಚರಿಕೆ ಅಲ್ಲ, warning warning warning.
Okay okay Damodar, ಈಗ ನೀವು ಕಂಡಂತೆ ಶಾಸಕರು ನಾವೆಲ್ಲ ಯಲಹಂಕದವರು ಇಲ್ಲ ಹೇಗೆ ಸ್ಮರಿಸಬೇಕು?
ಸರ್, ನಮ್ಮ ಶಾಸಕರನ್ನ ಆಧುನಿಕ ಕೆಂಪೇಗೌಡ ಅಂತ ಕರಿ ಕರಿತೀರಿ. ಯಾಕಂತಂದರೆ ನಾವು ಚಿಕ್ಕ ವಯಸ್ಸಿಂದ ನೋಡ್ತಿದ್ದೀವಿ, ನಮ್ಮ ಯಲಹಂಕ ಚಿತ್ರಪಟವನ್ನೇ ಚೇಂಜ್ ಮಾಡಿದ್ದಾರೆ ಶಾಸಕರು. ನಮಗೆಲ್ಲ ಒಂದು ಒಂದು ದೊಡ್ಡ ಸ್ಥಾನದಲ್ಲಿದ್ದು ಇವತ್ತು ನಾ ನಮ್ಮನ್ನೆಲ್ಲ ಒಂದು ಮಾರ್ಗದರ್ಶನ ಕೊಡ್ತಿದ್ದಾರೆ ನಮ್ಮ ಶಾಸಕರು.
ದೂರದಿಂದ ಹಾಕಿ, ದೂರದಿಂದ ಹಾಕಿ.
ಅವನಿಗೆ ನಿಜವಾಗ್ಲೂ ಬುದ್ಧಿನೇ ಇಲ್ಲ, ಅವನು ಅವನು ಅಯೋಗ್ಯ. ಅವನು ನಮ್ಮ ಶಾಸಕರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆನೇ ಇಲ್ಲ ಅವನು. ಯಾಕಂತಂದರೆ ಅವನು ಆ ಕೇಸ್ ನ್ಯಾಯ ಕೊಡಿಸಿ, ಈ ಕೇಸ್ ನ್ಯಾಯ ಕೊಡಿಸಿ ಅಂದ್ಬಿಟ್ಟು ದುಡ್ಡು ತೊಗೊಂಡು ದುಡ್ಡು ಇವತ್ತಿನವರೆಗೂ ವಾಪಸ್ಸು ಕೊಟ್ಟಿಲ್ಲ, ಕೇಸು ನಡೆಸಿಲ್ಲ. ಅವನ ಕೈಲ ತಾಕತ್ತೇ ಇಲ್ಲ, ಕೇಸ್ ನಡೆಸೋಷ್ಟು ತಾಕತ್ತಿಲ್ಲ. ಯಾಕಂತಂದರೆ ಫೋನ್ಪೇ ಗೂಗಲ್ ಪೇ ಬೇಡ ನನಗೆ, ಡೈರೆಕ್ಟ್ ಕ್ಯಾಶ್ ಎತ್ಕೊಂಬಂದು ಕೊಡಿ ಅಂದ್ಬಿಟ್ಟು ಕ್ಯಾಶ್ ತೊಗೊಂಡು ಇವತ್ತಿನ ದುಡ್ಡು ಕೊಡ್ಬೇಕು ಅವ್ನು ಸುಮಾರು ಜನಕ್ಕೆ. ಅದು ನನ್ನ ಹತ್ರ ಇದೆ, ಕೊಡ್ತೀನಿ, ವರದಿ ಕೊಡ್ತೀನಿ, ಎರಡು ದಿವಸದಲ್ಲಿ ಕೊಡ್ತೀನಿ. ನಿನಗೆ ಬುದ್ಧಿ ನಾಲಾಯಕ್ ಇವನು, ಇವನಿಗೆ ಯೋಗ್ಯತೆನೇ ಇಲ್ಲ ಮಾತಾಡೋದು, ರೈಟ್ಸ್ ಇಲ್ಲ ಇವನಿಗೆ. ನಮ್ಮ ಶಾಸಕರ ಬಗ್ಗೆ ಮಾತಾಡೋಕೆ ಏನು ಲಾಯಕಿದೆ? ಏಯ್ ಏ ಗುಬಾಟ್, ನೀನು ನಿನಗೆ ದಮ್ಮಿದ್ರೆ ನಿನ್ನ ಏರಿಯಾದಲ್ಲಿ ಕಾರ್ಪೊರೇಟರ್ ಗೆಲ್ಲೋ ತಾಕತ್ತಿಲ್ಲ, ನೀನು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ. ಇದೇ ನಿನ್ಗೆ ವಾರ್ನಿಂಗ್ ಕೊಡ್ತಾ ಇರೋದು. ಇನ್ನೊಂದು ಸತಿ ಏನಾದರೂ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ನಿನ್ನ ಮನೆ ಹತ್ರ ಬರಬೇಕಾಗ್ತದೆ, ತಿಳ್ಕೊ. ಅವನು ಸರ್ ಇನ್ನೊಂದು ಹೇಳ್ತೀನಿ, ಅವನು ಜೈಲಿಗೆ ಕಳ್ಸೋವರೆಗೂ ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ. ಯಾಕಂತಂದರೆ ಅಂಥ ಒಳ್ಳೆ ದೇವ್ರ ಸ್ಥಾನದಲ್ಲಿರೋ ಒಂದು ಒಳ್ಳೆ ವ್ಯಕ್ತಿಗಳನ್ನ ಈ ಥರ ಮಾತಾಡ್ಬಾರ್ದು ಸರ್. ಅವರಂತಾನೆ ಅಲ್ಲ, ಯಾರೂ ಬಿಡ್ತಾ ಇಲ್ಲ ಆ ವ್ಯಕ್ತಿ. ಅಂದರೆ ಸಂವಿಧಾನ ಸಂವಿಧಾನ ಅಂತಲೇ ಅದು ಎಲ್ಲ ಗೊತ್ತಿದ್ರು ಕೂಡ ಏಕವಚನದಲ್ಲಿ ಮಾತಾಡೋದು ಅಲ್ಲ ಸರ್.
ಏಕವಚನದಲ್ಲಿ ಅವಹೇಳನ ಮಾಡೋದು ಸರಿನಾ?
ಮಕ್ಕಳು ನೋಡ್ತಾ ಇರ್ತಾರೆ, ಇವಾಗ ಈಗ ನೋಡ್ತಾ ಇದ್ದಾರೆ ಯೂಟ್ಯೂಬು ಫೇಸ್ಬುಕ್ ಎಲ್ಲ ಮಕ್ಕಳು ನೋಡ್ತಾ ಇರ್ತಾರೆ. ಇವತ್ತು ನಮ್ಮ ಯಲಹಂಕ ಕ್ಷೇತ್ರ ಅಲ್ಲ, ಪಕ್ಕ ಕ್ಷೇತ್ರಗಳಲ್ಲೂ ಕೂಡ ಎಷ್ಟೋ ಜನ ಮಕ್ಕಳು ನಮ್ಮ ಶಾಸಕರ ಬಗ್ಗೆ ಗೊತ್ತಿದೆ, ಇವ್ರು ಮಾಡೋ ವೀಡಿಯೋಗಳಿಂದ ಪಾಪ ಮಕ್ಕಳು ಏನು ಅನ್ಕೊಂತಾರೆ, ಲಾಯರ್ ಅಂತ ಹೆಸರು ಇಟ್ಕೊಂಡಿದ್ದಾನೆ, ನಂಬಿಕೆ ಬರುತ್ತಾ ಲಾಯರ್ ಅಂದರೆ? ಯಾರೋ ಯಾರೋ ಬೇರೆ ಲಾಯರ್ ಅಂದಿದ ತಕ್ಷಣ ಫಸ್ಟ್ ಇವನೇ ನೆನಪು ಬರ್ತಾನೆ.
ಈಗ ಕಾನೂನು ಕಾನೂನು ಈಗ ಸಂವಿಧಾನದಲ್ಲಿ ಕಾನೂನಲ್ಲಿ ಎಲ್ರಿಗೂ ಒಂದೇ.
ಈ ಥರ ಲಾಯರ್ನ.
ಸಾಮಾನ್ಯ ಪ್ರಜೆಯಿಂದ ಹಿಡ್ಕೊಂಡು ಲಾಯರ್ವರೆಗೂ, ರಾಷ್ಟ್ರಪತಿಯಿಂದ ಹಿಡ್ಕೊಂಡು ಕಸ ಗುಡಿಸೋರ್ವರೆಗೂ ಪ್ರತಿಯೊಬ್ಬರಿಗೂ ಕಾನೂನಿದೆ. ಯಾರೊಬ್ಬರನ್ನು ಸಹ ನಾವು ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು ಬೇಡ. ಏಕವಚನದಲ್ಲಿ ಹೆಣ್ಮಕ್ಳ ಬಗ್ಗೆ ಆಗಲಿ, ಕುಟುಂಬದ ಬಗ್ಗೆ ಆಗಲಿ, ಯಾರ ಪರ್ಸ್ನಲ್ ಬಗ್ಗೆ ಮಾತಾಡಲಿಕ್ಕೆ ನಮ್ಗೆ ರೈಟ್ಸ್ ಇಲ್ಲ. ತಪ್ಪು ಮಾಡಿದರೆ ಈಗಾಗಲೇ ಶಾಸಕರು ಸಹ ಸವಾಲು ಹಾಕಿದ್ದಾರೆ. ನಾನೇನಾದರೂ ಆ ಏನೋ ಆ ಕೆರೆ, ಯಲಹಂಕ ಕೆರೆ ಅಥವಾ ಏನೋ ಅಲ್ಲಾಳ್ಸಂದ್ರ ಆ ಭಾಗದಲ್ಲಿರ್ತಕ್ಕಂಥ ನೂ ಏನೋ ಮೂವತ್ತಾರು ಎಕರೆ ಪ್ರ ಬಗ್ಗೆ ನೂರಾರು ಕೋಟಿ ಅವ್ಯವಹಾರ ಆಗಿದೆ, ಅದನ್ನು ಸಾಬೀತುಪಡಿಸಿದ್ರೆ ನಾನು ರಾಜಕೀಯ ನಿವೃತ್ತಿ ತಗೊಳ್ತೀನಿ ಅಂತೇಳಿ ಒಬ್ಬರು ಸವಾಲು ಹಾಕಿದ್ದಾರೆ. ಹಾಗೆಯೇ ನಮ್ಮ ವಾರ್ಡ್ ಒಂದರ ಚಂದ್ರಯ್ಯ ಸರ್ ಅವರು ಸಹ ಮನೆಯಲ್ಲಿ ನಾಯಿ ಕ್ಲೀನ್ ಮಾಡಲಿಕ್ಕೆ ನಿನಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀನಿ ಅಂತೇಳಿ ಚಾಲೆಂಜ್ ಹಾಕಿದ್ದಾರೆ. ಹಾಗೇನೆ ಈಗ ಆರೋಪ ಪ್ರತ್ಯಾರೋಪಗಳು ಜಾಸ್ತಿ ಆಗ್ತಾ ಇದೆ ಯಲಹಂಕದಲ್ಲಿ. ಯಲಹಂಕ ಎಷ್ಟು ಶಾಂತಿಪ್ರಿಯ ಪ್ರದೇಶವೋ, ಆಕ್ರೋಶ ಬಂದಾಗ ಯಾರೂ ಸಹ ಕೈಕೊಂಡು ಕುತ್ಕೊಂಡಿರಲ್ಲ ಅಂತಕ್ಕಂಥ ಆಕ್ರೋಶ ಪದೇ ಪದೇ ವ್ಯಕ್ತ ಆಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಆಗದೇ ಇರಲಿ, ಏನೇ ಆಗಲಿ ಕಾನೂನು ಚೌಕಟ್ಟಲ್ಲೇ ಆಗಲಿ, ಅದು ಸಹ ನಮ್ಮ ಆಶಯ.
ಸುರೇಶ್ ಇನ್ನೊಂದು ಮಾತು ಹೇಳಿದ್ದಾನೆ,
ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಇನ್ನೊಂದು ವಿಚಾರ ಇತ್ತು.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.